ಈ ದಿನ ತಾವು ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಿಂದ ರೈತ ಉತ್ಪಾದಕ ಕಂಪನಿ, ಮಕರಂದ ರೈತ ಉತ್ಪಾದಕ ಕಂಪನಿಯ ಮೂಲಕ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ, ವಿಜ್ಞಾನ ವಿಶ್ವವಿದ್ಯಾಲಯ ಬಾಗಲಕೋಟದ ಪ್ರಾಧ್ಯಾಪಕರೊಂದಿಗೆ ಆಗಮಿಸಿದ್ದಾರೆ. ತಮಗೆಲ್ಲರೂ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಶ್ರೀಪಾದ್ ವಿಶ್ವೇಶ್ವರ ಅವರು ಈ ಒಂದು ಕೇಂದ್ರಕ್ಕೆ ಮೊಟ್ಟ ಮೊದಲ ಬಾರಿಗೆ ಬರ್ತಾ ಇದ್ದಾರೆ. ಅವರಿಗೆ ತೋಟಗಾರಿಕೆ ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಡಾಕ್ಟರ್ ಸತೀಶ್ ಪತ್ತೇದಾರ್ ಸರ್ ಅವರು ಆಗಮಿಸಿದ್ದಾರೆ. ಸೊ ಅವರಿಗೂ ಸಹ ನಾನು ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಕರಂದ ರೈತ ಉತ್ಪಾದಕ ಕಂಪನಿಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗೇರಿ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಒಂದು ರೈತ ಉತ್ಪಾದಕ ಕಂಪನಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ದೇಸಾಯಿ ಸಾಹೇಬ್ ಅವರು ಆಗಮಿಸಿದ್ದಾರೆ. ಸೊ ಅವರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸಿಕೊಳ್ತೇನೆ. ಸೊ ಈ ಒಂದು ಜೇನು ಕೃಷಿ ಕಾರ್ಯಾಗಾರಕ್ಕೆ ಮತ್ತು ಈ ಒಂದು ಕೇಂದ್ರದ ಭೇಟಿಗಾಗಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಕೇಂದ್ರದ ಸ್ಥೂಲ ಪರಿಚಯವನ್ನು ನಾನು ನಿಮಗೆ ನೀಡಲಿಕ್ಕೆ ಇಷ್ಟಪಡ್ತೇನೆ. ಇದು 1992ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ತರಬೇತಿ ಕೇಂದ್ರ. ಸೊ ಕರ್ನಾಟಕ ಸರ್ಕಾರ 1948ರಿಂದ ಈ ಒಂದು ಜೇನು ಕೃಷಿನ ವಿಶೇಷವಾಗಿ ಪ್ರೋತ್ಸಾಹಿಸ್ತಾ ಬರ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, ಭಾಗಮಂಡಲ ಅಂತ ಹೇಳಿ ಕೊಡಗು ಮಡಿಕೇರಿ ಹತ್ರ ಬರುತ್ತೆ. ಸೊ ಅಲ್ಲಿ 1948ರಿಂದ ಈ ಒಂದು ತರಬೇತಿ ಕೇಂದ್ರಗಳು ನಡೀತಾ ಇದೆ. ಇವನ್ 1924ರಲ್ಲಿ ಬ್ರಿಟಿಷ್ ಕಾರ್ಯ ಕಾಲದಿಂದಲೂ ಸಹ ಈ ಜೇನು ಕೃಷಿಯನ್ನ ಉತ್ತೇಜನ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಬೇರೆ ಬೇರೆ ಮೈಸೂರು ಅರಸರ ಕಾಲದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಭಾಗದಲ್ಲಿ ಈ ತರ ತರಬೇತಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸೊ ಇದ್ರ ಬಗ್ಗೆ ಭಾಗಮಂಡಲ ನಮ್ಮ ಮೊದಲನೇ ಕೇಂದ್ರ ಅಂತ ಹೇಳ್ಬೋದು. ಸೊ ಭಾಗಮಂಡಲದಲ್ಲಿ ಏನು 42ನೇ ಇಸ್ವಿಯಿಂದ 3 ತಿಂಗಳವರೆಗೆ ಒಂದು ಕೌಶಲ್ಯ ಅಂದ್ರೆ ಅರ್ಹತಾ ಪ್ರಮಾಣ ಪತ್ರ ತರಬೇತಿ ನಡೆಯುತ್ತೆ. ಅಂದ್ರೆ ಜೇನು ಕೃಷಿಕರಿಗೆ ಅದೊಂದು ಬೇಸಿಕ್ ಟ್ರೈನಿಂಗ್. ಸೊ ಇಲ್ಲಿ 3 ತಿಂಗಳವರೆಗೆ ಜೇನು ಕೃಷಿಯ ವಿವಿಧ ಆಯಾಮಗಳ ಬಗ್ಗೆ ಮೊದಲಿಂದನೂ ಒಂದು ತರಬೇತಿ ನಡೀತಾ ಇತ್ತು. ಸೊ ಆ ತರ ತರಬೇತಿ ಕೇಂದ್ರವನ್ನ ಮತ್ತೆ ಉತ್ತೇಜನ ಮಾಡಬೇಕನ್ನೋ ಉದ್ದೇಶದಿಂದ 1992ರಲ್ಲಿ ಬಿಳಗಿಯಲ್ಲಿ ಮತ್ತೆ ಅಳ್ನಾವರ, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿ ಬರುತ್ತೆ. ಸೊ ಅಲ್ಲೂ ಸಹ ಒಂದು ತರಬೇತಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಇದು ಮೂರು ತರಬೇತಿ ಕೇಂದ್ರಗಳು ಈ ಹಿಂದೆ 92ನೇ ಇಸ್ವಿಯಿಂದನೂ ಮುಂದುವರೆದುಕೊಂಡು ಬಂದಿದೆ. ಸೊ ನಂತರದಲ್ಲಿ ಜಾಂಬೂಟಿ ಅಂತ ಹೇಳಿ ಈಗ ಸದ್ಯ ರಾಜ್ಯ ಸರ್ಕಾರ ವಿಶೇಷವಾಗಿ ಈ ಕರಡಿ ವಲಯದಲ್ಲಿ ಜೇನು ಬಹಳ ಉತ್ಕೃಷ್ಟವಾಗಿದೆ ಮತ್ತೆ ನೇರಳೆ ಜೇನನ್ನ ಉತ್ತೇಜನ ಮಾಡಬೇಕನ್ನೋ ಕಾರಣಕ್ಕಾಗಿ ಅಲ್ಲೊಂದು ಜೇನು ಕೃಷಿ ತರಬೇತಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ವಿ. ಇದು ನಾಲ್ಕು ತರಬೇತಿ ಕೇಂದ್ರಗಳು. ಜೊತೆಗೆ ಇನ್ನು ನಾವು ಬಾಗಲಕೋಟೆ ಆಗಿರ್ಬೋದು, ಬೆಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು. ಸೊ ಅದು ಜೇನು ಕೃಷಿಯ ಬಗ್ಗೆ ಬಹಳ ದೊಡ್ಡ ಒಂದು ತರಬೇತಿ ಆಗಿರ್ಬೋದು ಅಥವಾ ಅದರ ವಿವಿಧ ಆಯಾಮಗಳ ಕುರಿತು ಇದನ್ನ BSc apiculture, MSc apiculture ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಎಂಟಮಾಲಜಿ ಒಳಗೆ ವಿಶೇಷವಾಗಿ ಅಂದ್ರೆ ಕೀಟಶಾಸ್ತ್ರವನ್ನು ಕಲಿಸ್ಬೇಕಿದ್ರೆ ಈ ಜೇನು ಕೃಷಿಯನ್ನ ವಿಶೇಷವಾಗಿ ಮನ್ನಣೆಗೆ ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಬಾಗಲಕೋಟ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯ ಮತ್ತೆ ಈ ತರ ನಾವು ಕೇಂದ್ರಗಳ ಮೂಲಕ ಒಳ್ಳೆಯ ಒಂದು ಸಹಯೋಗ ಇಟ್ಕೊಂಡಿದ್ದೀವಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ 3 ತಿಂಗಳ ಅರ್ಹತಾ ಏನು ತರಬೇತಿ ಇದೆ. ಸೊ ಅದಕ್ಕೆ 1948ರವರೆಗೆ ಪ್ರಾರಂಭ ಆಗಿದ್ರು ಸಹ ಅಲ್ಲಿವರೆಗೂ ಪಠ್ಯಕ್ರಮ ಅಂತ ಹೇಳಿ ಇರಲಿಲ್ಲ, ಪುಸ್ತಕ ಅಂತ ಹೇಳಿ ಇರಲಿಲ್ಲ. ಸೊ ಜ್ಞಾನೇಶ್ವರ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಎಲ್ಲ ನಮ್ಮ ಶ್ರೀಪಾದ್ ಸರ್ ಅವರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಅವರೆಲ್ಲ ಒಂದು ಸಹಯೋಗದಲ್ಲಿ ಒಂದು ಪುಸ್ತಕವನ್ನು ಸಹ ನಾವು ಜೇನು ಕೃಷಿಗಾಗಿ ವಿಶೇಷವಾಗಿ ಬರ್ತಂದಿದ್ದೀವಿ. ಜೊತೆಗೆ ಈ ಒಂದು ತರಬೇತಿ ಕೇಂದ್ರ ಏನಾಗಿತ್ತು, 1992 ತಮಗೆಲ್ಲ ಗೊತ್ತಿದೆ. ಅವಾಗ ಖಾದಿ ಗ್ರಾಮೋದ್ಯೋಗ ಇಲಾಖೆ ಒಳಗಿತ್ತು. ಅಂದ್ರೆ ಒಂದು ಪ್ರತಿ ಹಳ್ಳಿಯೊಳಗೂ ಒಂದು ಕಿರು ಉತ್ಪನ್ನಗಳ ಬಗ್ಗೆ ಕೃಷಿ ಉಪಕಸುಬಾಗಿ ಜೇನು ಕೃಷಿಯನ್ನ ಖಾದಿ ಮತ್ತು ಗ್ರಾಮೋದ್ಯೋಗ ಇಲಾಖೆಯಿಂದ ಕೈಗಾರಿಕಾ ಇಲಾಖೆಗೆ ಹಸ್ತಾಂತರ ಆಯಿತು. ಸೊ ಖಾದಿ ಮತ್ತು ಗ್ರಾಮೋದ್ಯೋಗದಲ್ಲಿ ಬಹಳಷ್ಟು ಜನ ಹಿಂದೆ ನೀವು ಕೇಳಿರ್ಬೋದು, ಜೈನ್ ಮಾಸ್ಟರ್ ಅಂತೇಳಿ ಪ್ರತಿ ಹಳ್ಳಿಗೆ ಒಬ್ರು ಇರ್ತಿದ್ರಂತೆ. ಈಗಲೂ ನಮ್ಮಲ್ಲಿ ವಯಸ್ಸಾದವ್ರನ್ನ ಬಹಳಷ್ಟು ಜನ ನಾವು ಭೇಟಿ ಮಾಡಿದಾಗ ಅವ್ರು ಜೈನ್ ಮಾಸ್ಟರ್ ಆಗಿ ಹಳ್ಳಿ ಹಳ್ಳಿಗಳಲ್ಲಿ ಜೇನು ಕೃಷಿಯನ್ನು ಉತ್ತೇಜನ ಮಾಡ್ಕೊಂಡು ಬರ್ತಾ ಇದ್ರು. ಸೊ ಅವರು ನಂತರ ದಿನಗಳಲ್ಲಿ ಏನಾಯ್ತು ಅಂತಂದ್ರೆ ಅವರಿಗೆ ಖಾದಿ ಗ್ರಾಮೋದ್ಯೋಗ ಇಲಾಖೆಯಿಂದ ಬಹಳಷ್ಟು ಯೋಜನೆಗಳನ್ನು ವಿಸ್ತಾರ ಮಾಡ್ತಾ ಹೋದ್ರು. ಜೇನು ಕೃಷಿ ವಿಶೇಷವಾಗಿ ಅದು ಮನ್ನಣೆ ತೆಗೆದುಕೊಳ್ಳದೆ ಇರೋದನ್ನ ಕಂಡು ಬಂದ ನಂತರ 2013 ನಂತರ ಅದನ್ನ ತೋಟಗಾರಿಕೆ ಇಲಾಖೆಗೆ ಹಸ್ತಾಂತರ ಮಾಡಿದ್ರು. ತೋಟಗಾರಿಕೆ ಇಲಾಖೆ ಹಸ್ತಾಂತರ ಮಾಡೋ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಬಹಳಷ್ಟು ಜನ ರೈತರಿಗೆ ಏನಾಗಿದೆ, ಜೇನು ಕೃಷಿ ಅಂದ್ರೆ ಜೇನುತುಪ್ಪ ಅಂತೇಳಿ ಅಷ್ಟೇ ಒಂದು ಭಾವನೆ ಇದೆ. ಸೊ ಆ ಜೇನುತುಪ್ಪ ಅಷ್ಟೇ ಅಲ್ಲ, ಪರಾಗಸ್ಪರ್ಶದಿಂದ ನಿಜವಾಗಿಯೂ ರೈತರಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಜೇನುತುಪ್ಪದಲ್ಲಿ ನಾವು ಒಂದು ಒಂದನೇ ಮೂರನ ಅಂಶ ಅಷ್ಟ ಹಣ ಮಾತ್ರ ಸಿಗುತ್ತೆ. ಆದ್ರೆ ಪರಾಗಸ್ಪರ್ಶ ಆಗೋದ್ರಿಂದ ಬಹಳಷ್ಟು ವೈವಿಧ್ಯತೆಗಳಿರೋದಕ್ಕೆ ಸಾಧ್ಯತೆ ಆಗಿದೆ. ಜೊತೆಗೆ ಇಳುವರಿಯಲ್ಲಿ ಹೆಚ್ಚು ಪಡೆಯೋದಕ್ಕೆ ಅನುಕೂಲತೆ ಆಗಿದೆ. ಜೊತೆಗೆ ನಮ್ಮ ಪರಿಸರದಲ್ಲಿ ಬಹಳಷ್ಟು ಉತ್ಕೃಷ್ಟತೆ ಬೆಳೆಯೋದಕ್ಕೆ ಇದು ಒಂದು ಗುಣಮಟ್ಟ ಆಗಿರ್ಬೋದು, ಪ್ರಮಾಣ ಆಗಿರ್ಬೋದು, ಯಾವುದೇ ಒಂದು ಬೆಳೆಯಲ್ಲಿ ಜೇನು ಕೃಷಿಯನ್ನು ಅವಲಂಬಿಸಿದೆ. ಸೊ ಈಗಾಗಲೇ ತಮಗೆಲ್ಲ ಒಂದು ಮೂಲ ತರಬೇತಿ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಒಂದು ನಾವು ಜನರಲ್ ಆಗಿ ಹೇಳೋದು ಅಂತ ಹೇಳಿದ್ರೆ, ಸಾಮಾನ್ಯ ಒಂದು ದಿನದಲ್ಲಿ ನಾವು ಮೂರು ಹೊತ್ತು ಊಟ ಮಾಡ್ತೀವಿ ಅಂದ್ರೆ ಒಂದು ಹೊತ್ತಿನ ಊಟ ಜೇನಿಂದ ನಮಗೆ ಬಂದಿರತಕ್ಕಂಥದ್ದು.
ಸ್ಥಳ
ಸೊ ಬಹಳಷ್ಟು ಕೃಷಿ ಬೆಳೆಗಳಲ್ಲಾಗಿರ್ಬೋದು, ತೋಟಗಾರಿಕೆ ಬೆಳೆಗಳಲ್ಲಿ ಮುಖ್ಯವಾಗಿ.
ಮದವನ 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 ಹಾಗೂ
ಸೊ ಜೇನು ಇಲ್ಲದೆ ನಾವು ಜೀವನ ಮಾಡೋಕ್ಕಾಗಲ್ಲ. ಐನ್ಸ್ಟೈನ್ ಅವರು ಹೇಳೋ ಪ್ರಕಾರ ನಾವು ವಿಚಾರ ಮಾಡೋದಾದ್ರೆ, 4 ವರ್ಷ ಅಕಸ್ಮಾತ್ ಜೇನುಗಳು ಅವ್ರ ಕೆಲಸ ನಿಲ್ಲಿಸ್ಬಿಟ್ವು ಅಥವಾ ನಮ್ಗೆ ಹೇಗೆ ಕೊರೋನಾ ಟೈಮಲ್ಲಿ ಎಲ್ಲ ರೋಗಗಳು ಬಂದು ನಾವೆಲ್ಲ ಹೋಗ್ಬಿಟ್ಟಿದ್ರೆ, ಸೊ ಜೇನು ಅಕಸ್ಮಾತ್ ಆ ಥರ ಯಾವುದೋ ಒಂದು ಸಾಂಕ್ರಾಮಿಕ ರೋಗ ಬಂದು ಹೋಯ್ತು ಅಂತ ಹೇಳಿದ್ರೆ, ಸೊ 4 ವರ್ಷದ ನಂತರ ನಮಗೆ ಆಹಾರ ಬೆಳೆ ಇಲ್ಲದೆ ನಾವು ಯಾವ ಯುದ್ಧನೂ ಬೇಕಾಗಿಲ್ಲ, ಎಲ್ಲಾನು ನಾವು ಸಾಯ್ತೀವಿ, ಅಂದ್ರೆ ಆಹಾರದ ಕೊರತೆ ಉಂಟಾಗ್ತದೆ.
ಹಾಗೂ ಜೇನುಗಾರಿಕೆ ತರಬೇತಿ ಕೇಂದ್ರ. ಇವ್ರು ಎಕ್ಸ್ಪ್ಲೇನ್ ಏನು ಮಾಡ್ತಾರೆ?
ಸೊ ಅದಕ್ಕಾಗಿ ಜೇನ ಅದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅದು ಏನ್ ಕೆಲಸ ಮಾಡ್ತಾ ಇದೆ, ಸೊ ಅದರ ಬಗ್ಗೆ ವಿಶೇಷವಾಗಿ ನಮ್ಮ ರೈತರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಏನಿದೆ ಅಂದ್ರೆ ಒಂದು ದುರಭ್ಯಾಸ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಕಾಡಲ್ಲಿ ಇರ್ತಕ್ಕಂಥ ಜೇನುತುಪ್ಪವನ್ನ ಅವರು ಹಿಂಡಿ ಮಾರಾಟ ಮಾಡ್ಬಿಡ್ತಾರೆ. ಸೊ ಅವಾಗ ಏನಾಗ್ತದೆ, ಬಹಳಷ್ಟು ಅದರಲ್ಲಿ ಇರ್ತಕ್ಕಂಥ ಮರಿಗಳು ಸಾಯ್ತವೆ. ಜೊತೆಗೆ ಆ ಹಿಂಡಿರೋದ್ರಿಂದ ಅದರಲ್ಲಿ ಹುಳಗಳ ಅವಶೇಷಗಳು ಉಳಿತವೆ, ಹುಳಿ ಆಗ್ತವೆ. ಆಮೇಲೆ ಬೇಗ ಅದು ನೊರೆ ಬಂದು ಜೇನುತುಪ್ಪ ಹಾಳಾಗ್ತದೆ. ಆಮೇಲೆ ಕಾಡಲ್ಲಿರ್ತಕ್ಕಂಥ ವೈವಿಧ್ಯತೆ ಹಾಳಾಗುತ್ತೆ. ಯಾಕೆ ಜೇನಿನಿಂದ ವೈವಿಧ್ಯತೆ ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ಗಿಡಗಳು ಕ್ರಾಸ್ ಪಾಲಿನೇಷನ್ ಆಗಬೇಕು. ಅಂದ್ರೆ ಗಂಡು ಹೂವು ಮತ್ತೆ ಹೆಣ್ಣು ಹೂವನ್ನ ಪಾಲಿನೇಷನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಜೇನು ಅಥವಾ ಜೇನಿನ ಟೈಪ್ ಇರ್ತಕ್ಕಂಥ ಹುಳುಗಳು ಬೇಕೇ ಬೇಕಾಗುತ್ತೆ. ಸೊ ಕ್ರಾಸ್ ಪಾಲಿನೇಷನ್ ಆಗಿಲ್ಲ ಅಂದ್ರೆ ಅದರಲ್ಲಿ ವೆರೈಟಿಗಳು ಬರಲ್ಲ, ಅಂದ್ರೆ ತಳಿಗಳು ಬರಲ್ಲ. ಈಗ ಹೈಬ್ರಿಡ್ ಬರ್ಬೇಕು ಅಂತ ಹೇಳಿದ್ರೆ ನಾವು ಪ್ರತ್ಯೇಕವಾಗಿ ವಿಜ್ಞಾನಿಗಳು ಅದನ್ನ ತಯಾರು ಮಾಡ್ಬೇಕಾಗುತ್ತೆ. ಆದ್ರೆ ಜೇನಲ್ಲಿ ಅದು ಮಾಡತಕ್ಕಂಥ ಪ್ರತಿಯೊಂದು ಹೈಬ್ರಿಡ್ ಆಗುತ್ತೆ. ಸೊ ಆ ಒಂದು ಉದ್ದೇಶಕ್ಕಾಗಿ ಕ್ರಾಸ್ ಪಾಲಿನೇಷನ್ ಅನ್ನ ಹೆಚ್ಚು ಪ್ರೋತ್ಸಾಹ ಮಾಡೋದ್ರಿಂದ ಈ ಒಂದು ಹಲಸಾಗಿರ್ಬೋದು ಅಥವಾ ನಮ್ಮ ಯಾವುದೇ ಅಡಿಕೆ ಆಗಿರ್ಬೋದು, ಮಾವು ಆಗಿರ್ಬೋದು, ಸೊ ಬಹಳಷ್ಟು ಇದ್ರೊಳಗೆ ವೈವಿಧ್ಯತೆ ಬರೋದಕ್ಕೆ ಮೂಲ ಕಾರಣ ಏನಂದ್ರೆ ಈ ಕ್ರಾಸ್ ಪಾಲಿನೇಷನ್ ಆಗತಕ್ಕಂಥದ್ದು.
Hello, hello,
so ಸುಮಾರು ನಾವು ಗ್ರಹಿಸ್ತಕ್ಕಂಥ ಈ ವೆಸ್ಟರ್ನ್ ಘಾಟ್ ಇದ್ರೊಳಗೆ 70% ಎಲ್ಲಾ ಮರಗಳು ಈ ಒಂದು ಕ್ರಾಸ್ ಪಾಲಿನೇಷನ್ ಇಂದ ಈ ವೈವಿಧ್ಯತೆ ಇದೆ.
hello, hello, Ramesh.
ಅದರಿಂದ ಬೇರೆ ಬೇರೆ ರೀತಿಯ ಸೊ ಆ ಒಂದು ಹಿನ್ನೆಲೆಯಲ್ಲಿ ಈ ಜೇನಿನ ಬಗ್ಗೆ ನಾವು ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗುತ್ತೆ. ಎರಡನೇದಾಗಿ ಕಾಡಲ್ಲಿರ್ತಕ್ಕಂಥ ಜೇನನ್ನ ಬಹಳಷ್ಟು ಜನ ಹಿಂದೆ ಸಾಕ್ತಿದ್ರು, ಅಂದ್ರೆ ಅದನ್ನ ಪೆಟ್ಟಿಗೆಗೆ ತುಂಬಿ ಸಾಕ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಿದ್ರು. ಸೊ ಅದನ್ನ ಅವಾಯ್ಡ್ ಮಾಡಿ ನಾವೇ ಜೇನು ಸಾಕಾಣಿಕೆ ಮಾಡಬೇಕು. ಈಗ ಹೇಗೆ ಹಿಂದೆ ನಾವು ಆಕಳನ್ನ ಮಲೆನಾಡು ಗಿಡ್ಡ ಅಥವಾ ನೀವು ಲೋಕಲ್ ತಳಿಗಳನ್ನ ಸಾಕಿದ್ರೆ ಹಾಲು ಹೆಚ್ಚಿಗೆ ಕೊಡಲ್ಲ, ಆದ್ರೆ ಅದು ಗುಣಮಟ್ಟ ಉತ್ಕೃಷ್ಟವಾಗಿರ್ತವೆ. ಈ ಕಾಡಲ್ಲಿರ್ತಕ್ಕಂಥ ಜೇನಲ್ಲಿ ಔಷಧೀಯ ಗುಣಗಳು ಉತ್ಕೃಷ್ಟವಾಗಿರ್ತವೆ. ಆದ್ರೆ ಇಳುವರಿ ಆಗಿರ್ಬೋದು ಅಥವಾ ನಾವು ಜೇನನ್ನ ಅಹಿಂಸಾತ್ಮಕ ಮಾರ್ಗದಲ್ಲಿ ಮಾಡ್ಬೇಕು ಅಂದ್ರೆ ಆಗಲ್ಲ. ಅದನ್ನ ಗೂಡು ಕಟ್ಟಿರ್ತಕ್ಕಂಥದ್ದು ಎಲ್ಲೋ ಕೊಟ್ರೊಳಗೆ ಕಟ್ಟಿರ್ತೀವಿ, ಅವಾಗ ಅದನ್ನ ಮರ ಹೊಡೆದು ಆ ಕಾಲೋನಿ ಎಲ್ಲ ತೆಗೆದ್ಬಿಟ್ಟು ಹಾರಿಸಿ, ರಾಣಿ ಹಾರಿಸಿ ಅಥವಾ ರಾಣಿಗೆ ಏನಾದ್ರು ಗಾಯ ಆಯ್ತು ಅಂತ ಹೇಳಿದ್ರೆ ಇಡೀ ಒಂದು 80,000 ಹುಳುಗಳೆಲ್ಲ ಸೇರ್ತವೆ. ಒಂದು ಕುಟುಂಬ ಅಂದ್ರೆ ಆಲ್ಮೋಸ್ಟ್ 80,000 ಮಿನಿಮಮ್ ಹುಳುಗಳಿರ್ತವೆ ಒಂದು ಪೆಟ್ಟಿಗೆ ಒಳಗೆ. ಸೊ ಆ ತರ ಸಂಖ್ಯೆ ಒಳಗೆ ಹುಳುಗಳು ದಿಕ್ಕಾಪಾಲಾಗ್ತವೆ. ಒಂದು ರಾಣಿ 80,000 ಹುಳುಗಳನ್ನ ಕಂಟ್ರೋಲ್ ಮಾಡ್ತಾ ಇರ್ತದೆ. ಸೊ ಅದಕ್ಕಾಗಿ ಒಂದು ರಾಣಿಗೆ ಏನಾದ್ರು ಸ್ವಲ್ಪ ಕಾಲು ನೋವಾಗಿದ್ರೆ ಅಥವಾ ಏನೋ ಒಂದು ತೊಂದರೆ ಆದ್ರೆ, ಜೇನಲ್ಲಿ ಒಂದು ಏನಿದೆ ಅಂತ ಹೇಳಿದ್ರೆ, ಅಲ್ಲಿ ಅಂಗವಿಕಲನಾಗಿರ್ಲಿ ವಿಕಲಚೇತನ ಇಟ್ಕೊಳ್ಳಲ್ಲ, ಅವು ಹೊಡೆದು ಹೊರಗಾಕಿ ಸಾಯಿಸ್ತವೆ. ಒಳ್ಳೆ ಆರೋಗ್ಯವಂತ ಇರ್ತಕ್ಕಂಥವ್ರು ಮಾತ್ರ ಉತ್ಪಾದನೆ ಆಗ್ತಾ ಇರ್ತವೆ. ಸೊ ಹೂವು ಚೆನ್ನಾಗಿ ಆಗ್ತಾ ಇದೆ ವಾತಾವರಣದಲ್ಲಿ ಅಂತ ಹೇಳಿದ್ರೆ ಅದು ಜಾಸ್ತಿ ಮೊಟ್ಟೆ ಇಡುತ್ತೆ ರಾಣಿ. 4 ವರ್ಷದವರೆಗೂ ರಾಣಿ ಒಂದು ಆಯುಷ್ಯ ಇರ್ತದೆ. ಅಥವಾ ಅದು ಸಾಮಾನ್ಯ ಒಂದು 8 ಲಕ್ಷ ಮೊಟ್ಟೆ ಅಂದಾಜು ಅಷ್ಟು ಮೊಟ್ಟೆ ಆಗುತ್ತೆ ಅಂದ್ರೆ ಅಲ್ಲಿವರೆಗೆ ಆ ರಾಣಿ ಒಂದು ಕೆಪಾಸಿಟಿ ಇರುತ್ತೆ. ಸೊ ಯಾವಾಗ ರಾಣಿ ಅದು ಕೆಪಾಸಿಟಿ ಕಳ್ಕೊಳ್ಳುತ್ತೆ ಅಂದ್ರೆ ಅದನ್ನು ಸಹ ಕೊಲ್ಲಲ್ಪಡುತ್ತೆ ಅಥವಾ ಅದನ್ನ ರೂಮ್ ಗೂಡಿನ ಹೊರಗೆ ಹಾಕ್ತದೆ. ಸೊ ಅದಕ್ಕಾಗಿ ಜೇನು ಅನ್ನೋದು ಒಂದು ಸಾಂಪ್ರದಾಯಿಕವಾಗಿ ನಾವು ಎಲ್ಲದರಲ್ಲೂ ಜೇನಿನ ತುಪ್ಪ ಆಗಿರ್ಬೋದು ಅಥವಾ ಜೇನಿನ ವಿಚಾರವನ್ನು ತೆಗೆದುಕೊಳ್ತೀವಿ. ಆದ್ರೆ ವೈಜ್ಞಾನಿಕ ಹಂತದಲ್ಲೂ ಸಹ ಜೇನು ಪ್ರತಿಯೊಂದು ಮಾನವನ ಒಂದು ಸಂಶೋಧನೆಗಳಲ್ಲೂ ಸಹ ಈ ಜೇನು ಬರ್ತಾ ಇದ್ದಾವೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಜೇನು ಕೃಷಿನ ನಾವು ಜಾಸ್ತಿ ನಾವು ಅಧ್ಯಯನ ಮಾಡಬೇಕಾಗಿದೆ ಮತ್ತು ಅದರ ವೈಶಿಷ್ಟ್ಯತೆಗಳನ್ನು ಗುರುತು ಮಾಡಿ ಅದನ್ನ ಉಳಿಯೋ ರೀತಿಯಲ್ಲಿ ಮಾಡಬೇಕಾಗಿದೆ. ಸೊ ಇಲ್ಲಿ ನಮ್ಮ ದೇಶ ಬಹಳ ಹಿಂದಿದೆ ಜೇನು ಕೃಷಿಯಲ್ಲಿ. ನಾವು ಬಹಳ ಗರಿಷ್ಠ ಮಟ್ಟದಲ್ಲಿಲ್ಲ, 6ರಿಂದ 7ನೇ ಸ್ಥಾನದಲ್ಲಿ ಇದೀವಿ. ಆದ್ರೂ ನಮ್ಗೆ ಅವಕಾಶಗಳೇನಿದೆ ಹೇರಳವಾಗಿದೆ. ಯಾಕಂತ ಹೇಳಿದ್ರೆ ಪರ್ ಕ್ಯಾಪಿಟ ನಾವು ಈಗ ಜೇನುತುಪ್ಪ ತಿಂತಾ ಇರೋದು ವರ್ಷಕ್ಕೆ 25 ಗ್ರಾಮ್. ಅದು ಎಷ್ಟು ಜನ ತಿಂತಾ ಇದೀವೋ ಬಿಡ್ತಿದೀವೋ ಗೊತ್ತಿಲ್ಲ. ಆದ್ರೆ ಅದನ್ನ ನಾವು ಪ್ರತಿದಿನ ಒಂದೊಂದು ಚಮಚ ತಿಂದ ಅಷ್ಟಾದ್ರೂ ನಾವು ನಮ್ಮಲ್ಲಿ ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ ಮತ್ತೆ ನಮ್ಮ ಒಟ್ಟಾರೆ ಉತ್ಪಾದನೆ ಇದನ್ನು ಉತ್ಪಾದಕತೆಯನ್ನು ಸಹ ನಾವು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡಬಹುದು. ಯಾಕಂತ ಹೇಳಿದ್ರೆ ಜೇನು ದೇವರ ಆಹಾರ ಅಂತ ಹೇಳ್ತೀವಿ. ದೇವರ ಆಹಾರ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಅದರಲ್ಲಿ ಪರಿಪೂರ್ಣ ಪೋಷಕಾಂಶಗಳಿರ್ತವೆ. ಯಾವ ಆಹಾರದಲ್ಲಿ ಈಗ ಮೊಟ್ಟೆ ಅದು ಪರಿಪೂರ್ಣ ಆಹಾರ ಅಂತ ಯಾಕೆ ಹೇಳ್ತೀವಿ? ಸೊ ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ಸ್ ಇರ್ತವೆ, ಆಮೇಲೆ ವೈಟಮಿನ್ಸ್ ಇರ್ತವೆ, ಮಿನರಲ್ಸ್ ಇರ್ತವೆ, ಎಲ್ಲ ಇರ್ತವೆ. ಸೊ ಜೇನಲ್ಲೂ ಹಾಗೆ ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು ಗ್ಲೂಕೋಸ್ ಮತ್ತು ಫ್ರೂಕ್ಟೋಸ್ ರೂಪದಲ್ಲಿ ಇರ್ತದೆ. ಸುಕ್ರೋಸ್ ಅಂದ್ರೆ ಸಕ್ಕರೆ ರೂಪದಲ್ಲಿ ಇರ್ತಕ್ಕಂಥದ್ದು ಕಡಿಮೆ. ಸೊ ಅದಕ್ಕಾಗಿ ಬಹಳಷ್ಟು ಸಂದರ್ಭದಲ್ಲಿ ಏನ್ ಹೇಳ್ತೀವಿ ಅಂದ್ರೆ ಸ್ವಲ್ಪ ಡಯಾಬಿಟಿಸ್ ಇದ್ದವರು ಸಹ ಜೇನನ್ನ ಬಳಕೆ ಮಾಡ್ಬೋದು, ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ. ಜೊತೆಗೆ ಜೇನಿನಲ್ಲಿ ಇರ್ತಕ್ಕಂಥ ಮಿನರಲ್ಸ್ ಮತ್ತು ಬೇರೆ ಬೇರೆ ಈ ಒಂದು ವೆಸ್ಟರ್ನ್ ಘಾಟ್ ಅಲ್ಲಿ ನಾವು ನೋಡ್ತಕ್ಕಂಥ ಜೇನಲ್ಲಿ ಔಷಧೀಯ ಗುಣಗಳು ಬಹಳ ಇರ್ತವೆ. ಮತ್ತೆ ನೀವು ಆಯುರ್ವೇದ ತೆಗೆದುಕೊಂಡಿದ್ದಾದ್ರೆ ಆಯುರ್ವೇದದ ಹೆಚ್ಚಿನ ಔಷಧಿಗಳು ಜೇನಿನ ಜೊತೆಗೆ ಸೇರಿಸ್ಕೊಳ್ಳೋದಕ್ಕೆ ಇರ್ತವೆ. ಅದು ಜೇನಿನ ಜೊತೆಗೆ ಸೇರಿಸ್ಕೊಟ್ಟಾಗ ಆ ಔಷಧಿಯ ಏನು ಪರಿಣಾಮ ಜಾಸ್ತಿ ಆಗುತ್ತೆ. ಸೊ ಅಥವಾ ಬಹಳಷ್ಟು ಸಂದರ್ಭದಲ್ಲಿ ಬೇರೆ ಬೇರೆ ಔಷಧಿ ಜೊತೆಗೆ ಸಂಮಿಶ್ರಣ ಮಾಡೋಕ್ಕೆ ಜೇನನ್ನ ಹೆಚ್ಚು ಬಳಕೆ ಮಾಡ್ತಾರೆ. ಮತ್ತೆ ಜೇನಿನ ಬೇರೆ ಬೇರೆ ಉತ್ಪನ್ನಗಳು ಸಹ ಮೇಣ ಆಗಿರ್ಬೋದು ಅಥವಾ ಬೇರೆ ಉತ್ಪನ್ನಗಳು ಸಹ ಅದರಲ್ಲಿ ಬಹಳ ಬಳಕೆಯಲ್ಲಿ ಬರ್ತವೆ. ಸೊ ಅದ್ರ ಜೊತೆಗೆ ಈಗ ರಾಯಲ್ ಜೆಲ್ಲಿ, ಈಗ ನೀವು ಸ್ಪೋರ್ಟ್ಸ್ ಅಲ್ಲಿ ಅದು ನೋಡ್ಬೋದು. ಸೊ ಅವರೆಲ್ಲ ಹೈಲಿ ಇದನ್ನ ಫುಡ್ ಅಂತ ತೆಗೆದುಕೊಳ್ಳೋದಂತ ಈ ರಾಯಲ್ ಜೆಲ್ಲಿ ಆಗಿರ್ಬೋದು ಅಥವಾ ಬಹಳಷ್ಟು ಸಲ ಈ ಒಂದು ಜೇನಿನ ಬೇರೆ ಬೇರೆ ಉತ್ಪನ್ನಗಳನ್ನು ಅವರು ಆಹಾರದಲ್ಲಿ ಬಳಕೆ ಮಾಡ್ತಾರೆ. ಸೊ ಅದರಿಂದ ಅವರ ಒಂದು ಶಕ್ತಿ ಆಗಿರ್ಬೋದು ಅಥವಾ ಅವರ ಒಂದು ಹೆಚ್ಚಿನ ಒಂದು ಗುರಿಯನ್ನು ಮುಟ್ಟೋದಕ್ಕೆ ಅದೊಂದು ಪರಿಪೂರ್ಣ ಆಹಾರ ಆಗ್ತದೆ. ಸೊ ಅದಕ್ಕಾಗಿ ಜೇನನ್ನು ನಾವು ಮೊದಲಿಂದನೂ ದೇವರಿಗೆ ಬಳಸ್ತೀವಿ, ಮತ್ತೆ ನಾವು ಸಹ ಅದನ್ನ ಬಳಕೆ ಮಾಡ್ಬೋದು. ಆದ್ರೆ ವಿದೇಶದಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಉಪಯೋಗ ಮಾಡ್ತಕ್ಕಂಥದ್ದು ಕಡಿಮೆ, ಮತ್ತೆ ನಮ್ಮಿಂದ ಎಕ್ಸ್ಪೋರ್ಟ್ ಆಗ್ತಕ್ಕಂಥದ್ದು ಬಹಳ ಕಡಿಮೆ. ಎಕ್ಸ್ಪೋರ್ಟ್ ಆಗೋದಕ್ಕೆ ನಮ್ಗೆ ಅನುಕೂಲತೆಗಳೇನಿದೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಬೇರೆ ಕಡೆ ಎಲ್ಲ ಮೆಲಿಫೆರಾ ಜೇನನ್ನ ಬೆಳೀತಾರೆ. ಸಾಮಾನ್ಯ ಹೆಚ್ಚಿನ ಹೊರದೇಶಗಳಲ್ಲೆಲ್ಲ ಮೆಲಿಫೆರಾ. ಮೆಲಿಫೆರಾ ಅಂದ್ರೆ ಹೇಗೆ ಅಂದ್ರೆ ಒಂದು ಪೆಟ್ಟಿಗೆ ಒಳಗೆ ಒಂದು 20ರಿಂದ 40 ಕೆಜಿ, 45 ಕೆಜಿ ವರೆಗೆ ಅವ್ರು ತುಪ್ಪ ಸಂಗ್ರಹ ಮಾಡ್ತಾರೆ. ನಮ್ದು ಈ ಜೇನೊಳಗೆ ಗರಿಷ್ಠ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು 8ರಿಂದ 12 ಕೆಜಿವರೆಗೂ ನಾವು ಸಂಗ್ರಹ ಮಾಡಿದ್ದಿದೆ. ಬಟ್ ಅವರೇಜ್ ನಾವು ಹೇಳೋದು ಒಂದು 4ರಿಂದ 5 ಕೆಜಿ. ಸೊ ಆದ್ರೆ 4ರಿಂದ 5 ಕೆಜಿ ಒಳಗೆ ಇರ್ತಕ್ಕಂಥ ಪೋಷಕಾಂಶಗಳು ಮತ್ತೆ ಅದರ ಗರಿಷ್ಠತೆಯನ್ನು ನೋಡಿದ್ರೆ ನಾವು, ಸೊ ಅದು ಆಲ್ಮೋಸ್ಟ್ 20 ಕೆಜಿಗೆ ಸರಿಸಮಾನಾಗಿರುತ್ತೆ. ಅಷ್ಟು ಗುಣಮಟ್ಟದಲ್ಲಿ ಅದು ಉತ್ಕೃಷ್ಟವಾಗಿರುತ್ತದೆ. ಜೊತೆಗೆ ಕಲಬೆರಕೆ ಆಗ್ತಕ್ಕಂಥದ್ದು ಆ ಒಂದು ಮೆಲ್ಲಿಫೆರಕ್ಕೆ ಕಂಪೇರ್ ಮಾಡಿದ್ರೆ ನಾವು ಕಡಿಮೆ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಮೆಲಿಫೆರಾ ಆದ್ರೆ, ಪಂಜಾಬ್ನಲ್ಲಾದ್ರೆ ಒಂದು 1000 ಪೆಟ್ಟಿಗೆಗಳನ್ನೆಲ್ಲ ಇಟ್ಕೊಂಡಿರ್ತಕ್ಕಂಥ ರೈತರು ಇರ್ತಾರೆ ಒಂದೊಂದು ಇದರಲ್ಲಿ. ಸೊ ನಮ್ಮಲ್ಲಿ ಈ ಜೇನು ಏನಿದೆ, ಸೊ ಸಾಮಾನ್ಯ ಒಂದು ಎಕರೆ ಒಳಗೆ 4ರಿಂದ 6 ಪೆಟ್ಟಿಗೆ ಅಷ್ಟೇ ನಾವು ಇಟ್ಕೊಂಡು ಮ್ಯಾನೇಜ್ ಮಾಡ್ತಾ ಇರ್ತೀವಿ. ಸೊ ಆವಾಗ ಬೇರೆ ಬೇರೆ ವಿಧವಾದ ಮಕರಂದ ಆಗಿರ್ಬೋದು ಅಥವಾ ಜೇನಿನ ಹನಿಗಳು ಸಂಗ್ರಹ ಆಗ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಅದಕ್ಕಾಗಿ ಪ್ರತಿಯೊಂದು ಈ ತುಡುವೆ ಜೇನು ಅಂತ ಏನ್ ಹೇಳ್ತೀವಿ, ಸೊ ಅದು ಹೆಚ್ಚು ಅನುಕೂಲಕ್ಕೆ ಬರ್ತಾ ಇದೆ. ಸೊ ಈ ತುಡುವೆ ಜೇನಲ್ಲಿ ನಾವು ಈಗ ಸಾಮಾನ್ಯ ಮೂರು ವಿಧಗಳನ್ನು ನೋಡ್ತಾ ಇದೀವಿ. ಸೊ ನಮ್ಮಲ್ಲಿ ಈ ಕಾಡು ಜಾತಿಯೊಳಗೆ ಕಪ್ಪು ತುಡುವೆ ಜೇನು ಅಂತ ಹೇಳಿದೆ. ಸೊ ಅದು ಒಂದು ಸ್ವಲ್ಪ ಮೈಗ್ರೇಷನ್ ಜಾಸ್ತಿ, ಅಂದ್ರೆ ಈ ಜಾಸ್ತಿ ಮಳೆ ಬಿದ್ದ ಕೂಡಲೇ ಅದು ಸ್ವತಂತ್ರವಾಗಿ ಇರೋಕೆ ಬಯಸುತ್ತೆ, ಪೆಟ್ಟಿಗೆ ಒಳಗೆ ಸಾಕೋದು ಕಷ್ಟ. ಸೊ ಬಹಳಷ್ಟು ಮತ್ತೆ ಡಿವೈಡ್ ಬಂದಾಗ ಕಚ್ಚುವಂಥದ್ದು ಮತ್ತೆ ಜೇನಿನ ಇಳುವರಿ ಒಂದು ಸ್ವಲ್ಪ ಕಡಿಮೆ ಇದೆ. ಸೊ ಅದು ಸ್ವತಂತ್ರವಾಗಿ ಫಾರೆಸ್ಟ್ ಅಲ್ಲಿ ಇರೋದಕ್ಕೆ ಹೆಚ್ಚು ಸೂಕ್ತ ಇರತಕ್ಕಂಥದ್ದು. ಸೊ ಅದನ್ನ ನಾವು ರೈತರು ಅದನ್ನ ಹಿಡಿದು ಪೆಟ್ಟಿಗೆ ತುಂಬಿಸೋಂತ ಪ್ರಯತ್ನವನ್ನ ಕಡಿಮೆ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ತರಬೇತಿಯನ್ನು ನಾವು ಜಾಸ್ತಿ ಕೊಡ್ತಾ ಇದೀವಿ. ಮತ್ತೆ ಇಲ್ಲಿ ಅವರಿಗೆ ಸ್ವತಃ ಯಾವ ರೀತಿ ಜೇನನ್ನು ಡಿವೈಡ್ ಮಾಡ್ಬೋದು, ಯಾವ ರೀತಿ ಉತ್ಪಾದನೆಯನ್ನು ಹೆಚ್ಚಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೀವಿ. ಎರಡನೇ ಜೇನು ಬಂದ್ಬಿಟ್ಟು ಕೆಂಪು ತುಡುವೆ ಜೇನು. ಸೊ ಅದು ಬಯಲುಸೀಮೆ ಜೇನು ಅಂತ ನಾವು ಹೇಳ್ಬೋದು. ಸೊ ನಿಮ್ಮಲ್ಲಿ ಬಾವಿ ಕೊಟ್ರೆ ಆಗಿರ್ಬೋದು ಅಥವಾ ಮರಗಳ ಕೊಟ್ರೆಗಳಲ್ಲಾಗಿರ್ಬೋದು ಹೇರಳ ಸಂಖ್ಯೆ ಒಳಗಿದ್ದಾವೆ. ಸೊ ಅಲ್ಲಿ ನೀವು ಕರೆಕ್ಟ್ ಆಗಿ ಇದ್ರ ಬಗ್ಗೆ ಒಂದು ತರಬೇತಿ ಪಡ್ಕೊಂಡಿದ್ದಾದ್ರೆ, ಸರಿಯಾದ ರೀತಿಯಲ್ಲಿ ಜೇನು ಕೃಷಿಯನ್ನು ನೀವು ಕಲ್ತ್ಕೊಂಡಿದ್ದಾದ್ರೆ, ಸೊ ಅಲ್ಲೇ ನೀವು ನೂರಾರು ಪೆಟ್ಟಿಗೆಗಳನ್ನ ನಿರ್ವಹಣೆ ಮಾಡ್ಬೋದು. ನಿಮ್ಗೆ ಜಸ್ಟ್ ಒಂದು ಈ ಸಣ್ಣ ಮಳೆ ಬಂದ್ರೆ, ಸೊ ಒಂದು ಹತ್ತಾರು ಪೆಟ್ಟಿಗೆಗಳಿಗೆ ಬೇಕಾಗಿದ ಫುಡ್ ಅಲ್ಲಿ ಸಿಕ್ಬಿಡುತ್ತೆ. ನಾವು ಇಲ್ಲಿ ಮಳೆಗಾಲ ಬಂದ ಕೂಡಲೇ ಜೇನಿಗೆ ಕೃತಕವಾಗಿ ಸಕ್ಕರೆ ಪಾಕ ಕೊಡ್ಬೇಕು. ನಿಮ್ಮಲ್ಲಿ ಆ ಥರ ಕೃತಕವಾಗಿ ಯಾವ ಆಹಾರನೂ ಕೂಡ ಅಗತ್ಯ ಇಲ್ಲ. ನಿಮ್ಮಲ್ಲಿ ಒಂದು ಸಣ್ಣ ವೆಜಿಟೇಷನ್ ಸಾಕಾಗತ್ತೆ ಅದಕ್ಕೆ. ಕಳೆ ಹುಟ್ಟಿದ್ರೆ ಸಾಕು, ಅದರಲ್ಲಿ ಜೇನನ್ನ ನಿರ್ವಹಿಸಬಹುದು. ಸೊ ಆ ರೀತಿ ಕೆಂಪು ತುಡುವೆ ಜೇನು ಸ್ವಲ್ಪ ಸಾಕೋದಕ್ಕೆ ಯೋಗ್ಯ ಆಗಿದೆ. ಜೊತೆಗೆ ಮೃದು ಸ್ವಭಾವ ಇರುತ್ತೆ, ಮತ್ತೆ ಒಳ್ಳೆ ಗುಣಮಟ್ಟದ ತುಪ್ಪವನ್ನು ಕೊಡುತ್ತೆ. ಜೊತೆಗೆ ಇನ್ನೊಂದು ಅನುಕೂಲತೆ ಅಂತ ಹೇಳಿದ್ರೆ, ಸ್ವಲ್ಪ ಬಯಲುಸೀಮೆ ಮತ್ತೆ ಮಲೆನಾಡಲ್ಲಿ ಎರಡರಲ್ಲೂ ಅದು ನಾವು ಡಿಫ್ರೆನ್ಶಿಯೇಟ್ ಮಾಡ್ಬೋದು, ಅಂದ್ರೆ ಅದನ್ನ ಡಿವೈಡ್ ಮಾಡ್ಬೋದು, ಬೆಳೆಸ್ಬೋದು, ಅದನ್ನ ಬ್ರೀಡಿಂಗ್ ಮಾಡ್ಬೋದು. ಸೊ ಈ ಎಲ್ಲ ಆಕ್ಟಿವಿಟೀಸ್ ಬರ್ತದೆ. ಮತ್ತೆ ಮೂರನೇ ಹಂತದಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈಗ ಮಲ್ಬಾರಿ ಜೇನ್ ಅಂತೀವಿ. ಮಲ್ಬಾರಿ ಜೇನ್ ಅಂದ್ರೆ ಸ್ವಲ್ಪ ಹಳದಿ ಕಲರ್ ಬರುತ್ತೆ, ಕೆಂಪು ಹಳದಿ ಮಿಶ್ರಿತವಾಗಿರ್ತದೆ. ಸೊ ಅದು ಕೇರಳದಲ್ಲಿ ಜಾಸ್ತಿ ಅವರು ಬಳಕೆ ಮಾಡ್ತಾ ಇದ್ದಾರೆ. ಸೊ ಅದು ಟೋಟಲಿ ಬಹಳ ಮೃದು ಸ್ವಭಾವ ಮತ್ತೆ ಸಣ್ಣ ಸೈಜ್ ಇರ್ತದೆ. ಈಗೇನು ತುಳುವೆ ಜೇನು, ಕಪ್ಪು ಜೇನು ಏನಿದೆ, ಸೊ ಅದರಲ್ಲಿ ಅದರಿಗಿಂತ ಬಹಳ ಸೈಜ್ ಅಲ್ಲಿ ಸಣ್ಣದಿರ್ತವೆ. ಸೊ ಅದೇನಂದ್ರೆ ಅದು ವೈಶಿಷ್ಟ್ಯತೆ ಅಂದ್ರೆ ಸಣ್ಣ ಹೂವನ್ನು ಸಹ ಅದು ಪಾಲಿನೇಷನ್ ಮಾಡ್ತವೆ. ಅದರಿಂದ ತುಪ್ಪವನ್ನ ಮತ್ತೆ ಮಕರಂದನ ತರಂತ ಸಾಮರ್ಥ್ಯ ಇರ್ತವೆ. ಜೊತೆಗೆ ಯಾವುದೇ ರೀತಿ ಕಚ್ಚುವಂತ ಸ್ವಭಾವ ಇರಲ್ಲ. ಮತ್ತೆ ಹೆಚ್ಚು ಮಳೆ ಬೀಳ್ತಕ್ಕಂಥ ಸಂದರ್ಭದಲ್ಲೂ ಸಹ ಅದು ಗೂಡಲ್ಲಿ ಉಳ್ಕೊಂಡು ತನ್ನ ರಕ್ಷಣೆ ತಾನು ಮಾಡ್ಕೊಳ್ಳುತ್ತೆ. ಮತ್ತೆ ಟೈಸಾಕ್ ಬ್ರೂಡ್ ಆಗಿರ್ಬೋದು ಅಥವಾ ಬೇರೆ ಕಾಯಿಲೆಗಳು ಅದರಲ್ಲಿ ನಾವು ಬೇರೆ ಎರಡು ಕಂಪೇರ್ ಮಾಡ್ಕೊಂಡಿದ್ದಾರೆ ಬಹಳ ಕಡಿಮೆ ಅಂತ ಹೇಳ್ಬೋದು. ಜೊತೆಗೆ ಅದನ್ನು ನಾವು ಸಾಕೋದಕ್ಕೆ ಅಂದ್ರೆ ಅದನ್ನು ಕರೆಕ್ಟಾಗಿ ಬ್ರೀಡಿಂಗ್ ಮಾಡೋದಕ್ಕೆ ಅದು ಸೂಕ್ತವಾಗಿರ್ತದೆ. ಸೊ ಈ ಒಂದು ಹಂತದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ, ಆ ಒಂದು ಮಲ್ಬಾರಿ ಜೇನನ್ನು ನಾವು ಈ ಭಾಗದಲ್ಲಿ ಕೇರಳದಿಂದ ಸ್ವಲ್ಪ ತರಿಸ್ಬಿಟ್ಟು ಅದನ್ನ ಒಂದು 3 ವರ್ಷದವರೆಗೆ ನಾವು ರೋಗಗಳ ಬಗ್ಗೆ ಮತ್ತು ಇದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಯಾವುದು ಗೂಡುಗಳು ವರ್ಷ ಸರಿಯಾದ ರೀತಿಯಲ್ಲಿ ಡಿವೈಡ್ ಬರ್ತವೆ, ತುಪ್ಪ ಉತ್ಪಾದನೆ ಚೆನ್ನಾಗಿ ಬರ್ತಾ ಇದೆ, ಜೊತೆಗೆ ಯಾವ್ಯಾವ ಗೂಡುಗಳಲ್ಲಿ ಬೇರೆ ಬೇರೆ ಹಂತದಲ್ಲಿ ಏನೋ ಸಮಸ್ಯೆಗಳು ಬರ್ತಾ ಇದೆಯಾ, ರೋಗಗಳು ಬರ್ತಾ ಇದೆಯಾ, ಸೊ ಬಹಳ ಕೆಲಸ ಕಾರ್ಯಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಸೊ ಉತ್ತಮವಾದಂತಹ ಜೇನುಗೂಡುಗಳನ್ನ ಇಲ್ಲಿ ವರ್ಷದಲ್ಲಿ ಒಂದು ಗೂಡಿದ್ರೆ ಸಾಮಾನ್ಯ 6 ಗೂಡುವರೆಗೂ ನಾವು ಡಿವೈಡ್ ಮಾಡ್ತೀವಿ. ಸೊ ಆ ಗೂಡುಗಳನ್ನು ತಯಾರು ಮಾಡ್ಕೊಂಡ್ಬಿಟ್ಟು ನಮ್ಮ ರೈತರಿಗೆ ನಾವು ವಿತರಣೆ ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿ ಸುತ್ತಮುತ್ತಲ ಇರ್ತಕ್ಕಂಥ ಕೆಲವೊಂದು ರೈತರಿಗೆ ಮತ್ತೆ ಇಲ್ಲೊಂದು FPO ಇದೆ, ಭಾಗ್ಯ ವಿಧಾತ ಅಂತ ಹೇಳಿ. ಸೊ ಆ FPO ಜೊತೆಗೆ ಒಂದು ಕೊಲಾಬ್ರೇಷನ್ ಅಲ್ಲಿ ಕೆಲವೊಂದು ಚಟುವಟಿಕೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ ಈಗಾಗಲೇ. ಸೊ ಅದ್ರ ಜೊತೆಗೆ ನಮ್ಮ ಈ ಒಂದು ತರಬೇತಿ ಕೇಂದ್ರ ಏನು ಇಲ್ಲಿ ಸ್ಥಿತವಾಗಿದೆ, ಇದು ಬಿಳಗಿ ಅರಸರ ಕಾಲದ್ದು, ಅಂದ್ರೆ ಜೈನ ಅರಸರು. ನಿಮಗೆ ಇಲ್ಲಿ ಜೈನರು ಎಲ್ಲ ಒಳ್ಳೆ ಸಾಧನೆ ಮಾಡೋಗಿದ್ದಾರೆ. ಆದ್ರೆ ಈಗ ಯಾರು ಜೈನರಿಲ್ಲ ಈ ಭಾಗದಲ್ಲಿ. ಬಟ್ ಅವರ ಕಾಲದಲ್ಲಿ ಇಲ್ಲಿ ಜೈನ ಬಸದಿ ಇಲ್ಲಿದೆ, ಬಿಳಗಿ ಒಳಗೆ ಎರಡು ಬಸದಿಗಳು ಚೆನ್ನಾಗಿದ್ದಾವೆ. ಸೊ ಅದನ್ನ ನೋಡ್ಬೋದು. ಜೊತೆಗೆ ಗೋಲ್ಬಾವಿ ಅಂತ ಹೇಳಿದೆ. ಸೊ ಅವರು ಜೈನರ ಕಾಲದಲ್ಲಿ ಅರಸರು ಬಾವಿಯನ್ನ ಮಾಡಿ ಇಲ್ಲಿ ಯಾವುದೇ ರೀತಿ ನೀರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ಸೊ ಅದನ್ನು ಮಾಡಿದ್ರು. ಬಹಳಷ್ಟು ಕೆರೆ ಕಟ್ಟೆಗಳನ್ನ ಕಟ್ಸ್ತಾ ಇರ್ತಕ್ಕಂಥದ್ದೆಲ್ಲ ಇದೆ. ಸೊ 16ನೇ ಶತಮಾನದಲ್ಲಿ ಈ ಒಂದು ಊರನ್ನ ಶ್ವೇತಾಪುರ ಅಂತ ಕರಿತಿದ್ರು. ಶ್ವೇತಾಪುರ ಅಂದ್ರೆ ದಕ್ಷಿಣ ಕನ್ನಡ ಮತ್ತೆ ಉತ್ತರ ಕನ್ನಡದ ಅವರ ಒಂದು ಅಧೀನದಲ್ಲಿ ಬರ್ತಾ ಇತ್ತು. ಸೊ ಇಲ್ಲಿಂದ ಕಾಳುಮೆಣಸು ಮತ್ತೆ ಇಲ್ಲಿ ಬಿಳಗಿ ಪೆಪ್ಪರು, ಕುಮಟಾ ಕಾಟನ್ ಅಂತೇಳಿ. ಈಗ ಕುಮಟಾದಲ್ಲಿ ಹತ್ತಿಯನ್ನು ಅಷ್ಟಾಗಿ ಬೆಳೀತಾ ಇಲ್ಲ, ಅಂದ್ರೆ ಅದು ವಿದೇಶಕ್ಕೆ ರಫ್ತಾಗ್ತಾ ಇತ್ತು ಅಂತ. ಸೊ ಇಲ್ಲಿಯ ಕಾಳುಮೆಣಸು ಮತ್ತೆ ಕುಮಟಾದ ಹತ್ತಿ ವಿದೇಶಕ್ಕೆ ರಫ್ತಾಗ್ತಾ ಇತ್ತು. ಸೊ ಅಷ್ಟೊಂದು ಇತಿಹಾಸ ಇರ್ತಕ್ಕಂಥ ಒಂದು ಇದೊಂದು ಜಾಗದಲ್ಲಿ ಈ ಒಂದು ನಾವು ತರಬೇತಿ ಕೇಂದ್ರವನ್ನ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಸೊ ಜೊತೆಗೆ ಜೇನು ಕೃಷಿಗೆ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ, 3 ತಿಂಗಳ ಅರ್ಹತಾ ತರಬೇತಿಯನ್ನ ನಮ್ಮ ಬೀಳಗಿಯಲ್ಲಿ ಪ್ರಾರಂಭ ಮಾಡ್ತಾ ಇದೀವಿ. ಸೊ ಬಾಗಲಕೋಟೆ ವಿಜ್ಞಾನ ವಿಶ್ವವಿದ್ಯಾಲಯ ಇದಕ್ಕೆ ನಮಗೆ ಒಳ್ಳೆಯ ಸಹಯೋಗವನ್ನ ಕೊಡ್ತಾ ಇದೆ. ಸೊ ಅವರು ಸಹ ಉತ್ತಮ ರೀತಿಯಲ್ಲಿ ನಮಗೆ ತರಬೇತಿಯನ್ನ ನಡೆಸೋದಕ್ಕೆ ಪ್ರಾರಂಭ. ಯಾಕಂದ್ರೆ ಭಾಗಮಂಡಲ ಉತ್ತರ ಕರ್ನಾಟಕಕ್ಕೆ, ನಾವು ದಕ್ಷಿಣ ಕರ್ನಾಟಕಕ್ಕೆ ಈಗ ಸದ್ಯ ಬೀಳಗಿ ಒಳಗೆ ಪ್ರಾರಂಭ ಮಾಡಿದ್ವಿ. ಮುಂದಿನ ಹಂತದಲ್ಲಿ ಖಂಡಿತವಾಗಿ ಅಳ್ನಾವರನ್ನು ಪ್ರಾರಂಭ ಆಗ್ಬೋದು, ಮತ್ತೆ ಜಾಂಬುಡಿ ಇವೆಲ್ಲ ಪ್ರಾರಂಭ ಆದ್ರೆ ನನ್ನ ಪ್ರಕಾರ ಒಂದು ಹತ್ತತ್ತು ಜನ ಪ್ರತಿ ವರ್ಷ ಜೇನು ಕೃಷಿಕರು ಒಂದು 3 ತಿಂಗಳು ಟ್ರೈನಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಅವರು ಒಂದು ಉತ್ತಮವಾದಂತ ಜೇನು ಕೃಷಿಯ ಇದನ್ನ ಪ್ರೊಡಕ್ಷನ್ ಮಾಡೋದಕ್ಕೆ ಒಂದು ಒಂದು ಸಂಸ್ಥೆಗಳಿಗೂ ಸಹ ಒಂದು ಪಿಲ್ಲರ್ಗಳಾಗ್ತಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ತಮ್ಗೇನಾದ್ರು ಈ ಜೇನು ಕೃಷಿ ಬಗ್ಗೆ ಈಗಾಗಲೇ ಹೆಚ್ಚಿನ ತರಬೇತಿಯನ್ನು ಪಡ್ಕೊಂಡಿರ್ತೀರಾ. ಸೊ ಈಗ ಏನಾದ್ರು ಅನುಮಾನಗಳಿದ್ರೆ ಸೊ ತಾವು ಇದು ಮಾಡ್ಬೋದು. ಮತ್ತೆ ಈ ಒಂದು ತರಬೇತಿ ಕೇಂದ್ರವನ್ನು ನಾವು ಬೇರೆ ಬೇರೆ ಕಡೆ ನಾವು ನೋಡ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲಿ ನಾವು NBHM ಅಂತೇಳಿ, National Honey and Bee Mission ಅಂತೇಳಿ ಇದೆ. ಸೊ ಅದರಲ್ಲಿ ವಿಶೇಷವಾಗಿ ಅದನ್ನ ಈ ಒಂದು ತರಬೇತಿ ಕೇಂದ್ರ ಅಭಿವೃದ್ಧಿ ಪಡಿಸೋದಕ್ಕೆ ನೀವು FPOದವರಿಗೂ ಸಹ 75% ಕೊಡ್ತಾರೆ. ಬೇರೆ ಎಲ್ಲ ಜನರಲ್ 40%, 50% ಇದೆ. ನೀವು FPOದವರು ಇದರ ಸೌಲಭ್ಯವನ್ನು ಪಡ್ಕೊಂಡ್ರೆ 75% ವರೆಗೆ ಸೌಲಭ್ಯವನ್ನು ಕೊಡ್ತಾರೆ. ಇಲ್ಲಿ ಸಂಸ್ಕರಣಾ ಘಟಕ ಮಾಡೋದಕ್ಕಾಗಿರ್ಬೋದು, ಜೇನುತುಪ್ಪವನ್ನು ಟೆಸ್ಟಿಂಗ್ ಮಾಡ್ಬೇಕು, ಲ್ಯಾಬ್ ಮಾಡ್ಬೇಕಾಗ್ಬೋದು. ಸೊ ಜೊತೆಗೆ ಇಲ್ಲಿ ಒಂದು ಯಾವುದೇ ಒಂದು ಇದರಲ್ಲಾದ್ರೂ ಒಂದು ಜೇನಿಗೆ ಬೇಕಾಗಿರ್ತಕ್ಕಂಥ ಆಹಾರಗಳು ಸಿಗ್ತಕ್ಕಂಥ ಕೆಲವೊಂದು ಹಣ್ಣಿನ ಗಿಡಗಳು ಅಥವಾ ಬೇರೆ ಬೇರೆ ವಿಶಿಷ್ಟ ಜೇನು ತಳಿಗಳನ್ನು, ಈಗ ಅಂಟುವಾಳ ಜೇನುತುಪ್ಪಕ್ಕೆ ಪ್ರೈಡ್ ಆಫ್ ಇಂಡಿಯಾ ಅಂತ ಹೇಳ್ತೀವಿ, ಸೋಪ್ ನಟ್ ಅಂತ ಹೇಳ್ತೀವಿ. ಈ ಸೋಪಿನ ಪುಡಿ ಮಾಡ್ತಾರೆ ಅದರೆಲ್ಲ ಕಾಯಿಂದ. ಸೊ ಅದಕ್ಕೆ ಸಾಮಾನ್ಯ 2000 ರೂಪಾಯಿ ಮೇಲೆ ಇದೆ. 1 ಕೆಜಿ ಜೇನುತುಪ್ಪಕ್ಕೆ 2000 ರೂಪಾಯಿ ಮೇಲೆ ತಗೊಳ್ತಾರೆ. ಅಷ್ಟು ಪರಿಶುದ್ಧವಾಗಿರ್ತವೆ ಮತ್ತು ಅಷ್ಟು ಬೇಡಿಕೆ ಇರ್ತವೆ. ಮತ್ತೆ ನಾವು ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮುಜೆಂಟಿ ಅಂದ್ರೆ ಚುಚ್ಚೋದಿಲ್ಲ ಅದು, ಆ ಥರ ಜೇನನ್ನು ಸಹ ಸಾಕ್ತಾ ಇದೀವಿ. ಸೊ ಅದನ್ನೆಲ್ಲ ನಾವು ಪ್ರಾಕ್ಟಿಕಲಿ ಸ್ವಲ್ಪ ನೋಡೋಣ. ಜೊತೆಗೆ ಇಲ್ಲೊಂದು ಸಣ್ಣ ಒಂದು ಪಶ್ಚಿಮ ಘಟ್ಟಗಳಲ್ಲಿ ವಿರಳ ಆಗ್ತಾ ಇರ್ತಕ್ಕಂಥ ಕೆಲವೊಂದು ಕಾಡು ಜಾತಿಯ ಜೇನು ಮರಗಳನ್ನು ನಾವು ನೆಟ್ಕೊಂಡಿದ್ದೀವಿ. ಸೊ ಅದನ್ನ ಬಳಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಲ್ಯಾಬ್ರೇಟರಿ ಇದೆ. ಮತ್ತೆ ಇಲ್ಲಿ ನಾನು ಹೇಳಿದ್ನಲ್ಲ, 3 ತಿಂಗಳು ನಿಮ್ಮಲ್ಲಿ ಯಾರಾದರೂ 30 ವರ್ಷದೊಳಗಿನ ಯುವಕರು ಯಾರು ಟ್ರೈನಿಂಗ್ ಮಾಡ್ತೀರಾ ಅಂದ್ರೆ ದಯಮಾಡಿ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳಲ್ಲಿ ಆಗ್ತದೆ. ಸೊ ದಯಮಾಡಿ ಇಲ್ಲಿ 3 ತಿಂಗಳ ಟ್ರೈನಿಂಗ್ ಅನ್ನ ಪಡ್ಕೊಂಡಿದ್ದಾರೆ, ಹೆಚ್ಚು ಅನುಕೂಲ ಆಗುತ್ತೆ. ಅದನ್ನ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಉತ್ತರ ಕರ್ನಾಟಕದಲ್ಲಿ ಕಂಪ್ಲೀಟ್ ನಮ್ಮ ಇದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಈಗ 10ರಿಂದ 20 ಜನಕ್ಕೆ ನಾವು ಕೇಳ್ತಾ ಇದ್ದೀವಿ. ಸೊ ನಿಮ್ಮಲ್ಲಿ ಆಸಕ್ತಿ ಇದ್ರೆ ದಯಮಾಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತೆ ಪ್ರತಿ ಜಿಲ್ಲೆ ಮತ್ತೆ ತಾಲೂಕುಗಳಲ್ಲೂ ಸಹ ಜೇನು ಕೃಷಿಗೆ ವಿಶೇಷ ಅನುದಾನಗಳು ಸಿಗ್ತಾ ಇದ್ದಾವೆ. ಸೊ ಅದನ್ನೆಲ್ಲ ನೀವು ಪಡ್ಕೊಳ್ಬೋದು. ಮತ್ತೆ ಜೇನು ಸಾಕೋದ್ರಿಂದ ನಮಗೆ ಪರಾಗಸ್ಪರ್ಶದಿಂದ ಹೆಚ್ಚು ಲಾಭ ಆಗುತ್ತೆ. ಜೊತೆಗೆ ನಮ್ಮ ಒಂದು ಮಾನಸಿಕ ಏನು ಏನ್ ನಾವು ಜೇನುಗಳು ಹೇಗೆ ಅದು ದಿನದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ದುಡಿಮೆ ಮಾಡ್ತದೆ, ಆ ಒಂದು ಮನಸ್ಥಿತಿ ನಮಗೆ ಬರುತ್ತೆ. ಜೇನಿಂದ ನಾವು ಕಲಿಬೇಕಾದಂಥ ಪಾಠಗಳು ಬಹಳಷ್ಟಿದೆ. ಸೊ ನಾನು ಸಾಧ್ಯ ಆದ್ರೆ ಪವರ್ ಪಾಯಿಂಟ್ ಎಲ್ಲ ಇದೆ, ನಾನು ಸರ್ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಬೇಕಾದ್ರೆ. ಬಟ್ ಜೇನಿನ ತರ ನಾವು ಕೃಷಿ ಮಾಡಿದ್ರೆ ಖಂಡಿತವಾಗಿಯೂ ನಾವು ಎಂಥ FPO ಸಹ ರಾಜ್ಯದಲ್ಲೇ ಅಥವಾ ದೇಶದಲ್ಲೇ ಹೆಸರು ಮಾಡ್ತಕ್ಕಂಥ ಸ್ಥಾನಕ್ಕೆ ತಗೊಂಡು ಹೋಗ್ಬೋದು. ಜೊತೆಗೆ ಜೇನಿಂದ ನಾವು ಒಳ್ಳೆಯ ವಿಚಾರಗಳನ್ನು ಸಹ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಇನ್ನೇನಾದ್ರು ನಿಮಗೆ ಮಾಹಿತಿಗಳು ಬೇಕಾದ್ರೆ ಕೇಳ್ಬೋದು. ಜೊತೆಗೆ ಬೆನಕ ಅಂತ ನಮ್ಮ ಬರ್ತಾ ಇದ್ದಾರೆ. ಸೊ ಅವರು ಜೇನು ಪೆಟ್ಟಿಗೆಯ ಎಲ್ಲ ಆಯಾಮಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ.